ಅಪ್ಪ ಅಮ್ಮ ಇವರಿಗಿದ್ದರೆ ಮಕ್ಕಳಿಗೆ ಬರುವಂಥ ಚಾನ್ಸು ಸಾಮಾನ್ಯ ಜನಕ್ಕಿಂತ ಹೆಚ್ಚಿದೆ. ಮತ್ತು ಹೆಂಡ, ಆಲ್ಕೋಹಾಲ್ ಕುಡಿಯೋದು, ಹೆಪಟೈಟಿಸ್ ಬಿ ಮತ್ತು ಹೆಪಟೈಟಿಸ್ ಸಿ, ಇವು ಲಿವರ್ ಕ್ಯಾನ್ಸರ್ಗಳ ರಿಸ್ಕ್ ಜಾಸ್ತಿ ಮಾಡುತ್ತೆ. ಮತ್ತು ಅಫ್ಲಾಟಾಕ್ಸಿನ್ ಅಂತ ಹೇಳ್ತೀವಿ, ಅದೊಂದು ಟಾಕ್ಸಿನು, ಯೂಶ್ವಲಿ ಫಂಗಸ್ಸಿಂದ ಬರುವ ಟಾಕ್ಸಿನು. ಈ ಕೆಟ್ಟೋಗಿರುವಂಥ ಇದು ನೆಲಕಡಲೆ ಕಾಳು, ಅದರಲ್ಲೆಲ್ಲ ಈ ಫಂಗಸ್ ಬೆಳೆಯುತ್ತೆ. ಸೊ ಅದು ತುಂಬ ಉಪಯೋಗಿಸೋರಿಗೆ ಈ ಟಾಕ್ಸಿನ್ ಜಾಸ್ತಿ ಆಗಿ ನಿಮಗೆ ಲಿವರ್ cancer ಬರ್ಬೋದು. ಎರಡನೇದು, ಕರುಳಲ್ಲಿ, ದೊಡ್ಡ ಕರುಳಲ್ಲಿ ಚಿಕ್ಕ ಚಿಕ್ಕ ಗುಳ್ಳೆಗಳು, ಪಾಲಿಪ್ಸ್ ಅಂತ ಹೇಳ್ತೀವಿ ನಮ್ಮ ಮೆಡಿಕಲ್ ಟರ್ಮ್ಸಲ್ಲಿ, ಮಾಂಸದ ಗುಳ್ಳೆಗಳಿರುತ್ತೆ. ಇದು ಕಾಲಕ್ರಮೇಣ ಅದು ಅದರಲ್ಲಿ ವ್ಯತ್ಯಾಸಗಳು ಬಂದು cancer ಆಗಿ ಪರಿಣಾಮ ಆಗ್ಬೋದು. ಮತ್ತು ಅಲ್ಸರೇಟಿವ್ ಕೊಲೈಟಿಸ್ ಅಂತ ದೊಡ್ಡ ಕರುಳಲ್ಲಿ ಹುಣ್ಣಾಗುವಂಥ ಒಂದು ಕಾಯಿಲೆ ಇದೆ. ಹುಣ್ಣಾಗಿ ಬ್ಲೀಡಿಂಗ್ ಆಗಿ ಹೊಟ್ಟೆ ನೋವು ಬರೋದು, ಇದೆಲ್ಲ ಅದರ ಲಕ್ಷಣಗಳು. ಈ ಅಲ್ಸರೇಟಿವ್ ಕೊಲೈಟಿಸ್ ಕಾಯಿಲೆ ಇದ್ದವರು ಔಷಧಿಗಳು ತಗೊಳ್ತಾ ಇರ್ತಾರೆ, ಆದ್ರೂ ಕರುಳಲ್ಲಿ ಆ ಹುಣ್ಣುಗಳಿಂದ ವ್ಯತ್ಯಾಸಗಳು ಬಂದು, ಚೇಂಜಸ್ ಬಂದು cancer ಆಗಿ ಪರಿಣಾಮ ಆಗ್ಬೋದು. ಸೊ ಇಂಥವರು ಕೂಡ ಹೈ ರಿಸ್ಕ್ ಪಾಪ್ಯುಲೇಷನ್ ಅಂತ ಹೇಳ್ತೀವಿ. ಮತ್ತು ಡಯಟ್, ಮುಖ್ಯವಾಗಿ ನಮ್ಮ ವೆಜಿಟೇಬಲ್ಸು, ಫ್ರೂಟ್ಸು, ತರಕಾರಿ ಹಣ್ಣುಗಳು ಕಮ್ಮಿ ತಿನ್ನೋರು, ಜಾಸ್ತಿ ಮಾಂಸ ಉಪಯೋಗಿಸೋರು, very oily food, mainly the western type of food, oil content ಜಾಸ್ತಿ, ಫ್ರೂಟ್ಸ್ ವೆಜಿಟೇಬಲ್ಸ್ ಕಮ್ಮಿ, ಇದೆಲ್ಲ ಇರುವಂಥ ಡಯಟ್ ಫಾಲೋ ಮಾಡಿದರೆ ದೊಡ್ಡ ಕರುಳು ಕ್ಯಾನ್ಸರು, ಜಠರದ ಕ್ಯಾನ್ಸರು, ಕರ್ದಿರುವಂಥ ಫುಡ್ಡೆಲ್ಲ ಉಪಯೋಗಿಸಿದರೆ ಜಠರದ ಕ್ಯಾನ್ಸರೆಲ್ಲ ಬರುವಂಥ ರಿಸ್ಕು ತುಂಬ ಜಾಸ್ತಿ ಇದೆ. ರಕ್ತದ ಕೊರತೆ ಹಲವಾರು ಕಾರಣಗಳಿಂದ ಬರ್ಬೋದು, ಕ್ಯಾನ್ಸರು ಅದರಲ್ಲಿ ಒಂದು ಕಾರಣ. ಸೊ ರಕ್ತ ಕೊರತೆ ಇರುವವರು ಬರೀ ರಕ್ತ ಹೆಚ್ಚಿಸುವಂಥ ಔಷಧಿಗಳು ತಗೊಂಡು ಮನೇಲಿ ಕೂತ್ಕೊಂಡ್ರೆ ಕ್ಯಾನ್ಸರು ಮಿಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಅದು ಇನ್ಆಪರೇಬಲ್ ಅಥವಾ ಇನ್ಕ್ಯೂರಬಲ್ ಸ್ಟೇಜಲ್ಲಿ ವೈದ್ಯರ ಕೈಗೆ ತಲುಪುವಂಥ ಚಾನ್ಸಸ್ಸು ಇರುತ್ತೆ. ಸೊ ಈ ಅವೇರ್ನೆಸ್ಸು ಬರೀ ಸಾಮಾನ್ಯ ಜನರಿಗೆ ಮಾತ್ರ ಅಲ್ಲ, ಜನರಲ್ ಪ್ರಾಕ್ಟಿಷನರ್ಸ್. ಸೊ ರಕ್ತ ಕಮ್ಮಿ ಆಗಿದೆ ಅಂತ ಹೇಳುವಾಗ ಏನಕ್ಕೆ ರಕ್ತ ಕಮ್ಮಿ ಆಗಿದೆ ಅಂತ ಪ್ರಶ್ನೆ ಡಾಕ್ಟ್ರದ್ದು ಮನಸ್ಸಲ್ಲೂ ಬರಬೇಕು. ಸೊ ಸುಮ್ಮನೆ ರಕ್ತ ಕಮ್ಮಿ ಜಾಸ್ತಿ ಮಾಡುವಂಥ ಕಬ್ಬಿಣದ ಮಾತ್ರೆಗಳು ಕೊಡ್ತಾರೆ, ಐರನ್ ಟ್ಯಾಬ್ಲೆಟ್ಸ್. ಸೊ ಅದರಿಂದ ಏನಾಗುತ್ತೆ, 3 ತಿಂಗಳು 6 ತಿಂಗಳು ಕಾಲ ಕಳೀತಾರೆ, ಅಷ್ಟೊತ್ತಿಗೆ cancer ಇದ್ದವರು cancer ಮೀರಿ ಹೋಗ್ಬೋದು. ಸೊ ಏನಕ್ಕೆ ರಕ್ತ ಕಮ್ಮಿ ಆಗ್ಬೋದು? ಒಂದು ಹುಣ್ಣಿಂದ ಅಥವಾ ಒಂದು cancer ಟ್ಯೂಮರಿಂದ ಬ್ಲೀಡಿಂಗ್ ಆಗಿ ರಕ್ತ ಕಮ್ಮಿ ಆಗ್ಬೋದು. ಈ bleeding emergency type severe bleeding ಇರ್ಬೋದು, ಅಥವಾ ಕಣ್ಣಲ್ಲಿ ಕಾಣದೇ ಇರುವಂಥ ಬ್ಲೀಡಿಂಗ್ ಇರ್ಬೋದು. ಅದಕ್ಕೆ ನಾವು ಅಕಲ್ಟ್ ಬ್ಲೀಡಿಂಗ್ ಅಂತ ಹೇಳ್ತೀವಿ. ಸೊ ಕಪ್ಪು ಬಣ್ಣದಲ್ಲಿ ಮೋಷನ್ ಹೋಗೋದು, ಅಥವಾ ಅದು ಕೂಡ ಇಲ್ಲದೆ ನಿಧಾನ ಸಣ್ಣಗೆ ಬ್ಲೀಡಿಂಗ್ ಆಗಿ ರಕ್ತದ ಕೊರತೆ ಬಂದು ರಕ್ತ ಕಮ್ಮಿ ಆಗ್ಬೋದು. ಇನ್ನೊಂದು ಮುಖ್ಯವಾಗಿರೋ ಲಕ್ಷಣ, ಇದು ಕೂಡ ನಾನು ತುಂಬ ಹೇಳ್ತಿರ್ತೀನಿ, ಅವೇರ್ನೆಸ್ ಪ್ರೋಗ್ರಾಮ್ಸ್ ಮಾಡ್ತಿರ್ತೀವಿ, ಜಾಂಡಿಸ್. ಸಾಮಾನ್ಯ ಜನರದ್ದು ಮತ್ತು ಆಲ್ಟರ್ನೇಟಿವ್ ಮೆಡಿಸಿನ್ ಲೈಕ್ ಈಗ ಹರ್ಬಲ್ ಮೆಡಿಸಿನ್ನು ಅವ್ರದ್ದೆಲ್ಲ ಲೆಕ್ಕದಲ್ಲಿ ಜಾಂಡಿಸ್ ಅಂದರೆ ಒಂದು ಕಾಯಿಲೆ ಅಂತ. ಎಲ್ಲ ಜಾಂಡಿಸಿಗೂ ಒಂದೇ ಔಷಧಿಗಳು ಬಳಸಿ, ಬಟ್ ಜಾಂಡಿಸ್ ಒಂದು ಕಾಯಿಲೆ ಅಲ್ಲ, ಅದು ಹಲವಾರು ಕಾಯಿಲೆಗಳ ಒಂದು ಲಕ್ಷಣ ಇರ್ಬೋದು. ಅದು ಕಲ್ಲಿಂದ ಬರ್ಬೋದು, ಡ್ರಗ್ಸಿಂದ ಬರ್ಬೋದು, ಆಲ್ಕೋಹಾಲಿಂದ ಬರ್ಬೋದು, ಕ್ಯಾನ್ಸರಿಂದ ಬರ್ಬೋದು, ಇನ್ಫೆಕ್ಷನಿಂದ, ವೈರಲ್ ಹೆಪಟೈಟಿಸಿಂದ ಬರ್ಬೋದು. ಸೊ ಎಲ್ಲ ಜಾಂಡಿಸಿಗೂ ಒಂದೇ ಔಷಧಿ ಕೊಟ್ಟರೆ ಅದು ಕೆಲಸ ಮಾಡಲ್ಲ. ಅದಕ್ಕೆ ಶಾಸ್ತ್ರಪರವಾಗಿ ಏನು ಬೇಸಿಸು ಇಲ್ಲ. ಸೊ ನಾವು ಜಾಂಡಿಸ್ ಯಾವ ಕಾರಣಕ್ಕೆ ಬಂದಿದೆ, ಎಸ್ಪೆಷಲಿ ಅದರ ಜೊತೆ ಮೈ ಕಡಿತ, ಚಳಿ ಜ್ವರ, ಅಥವಾ ಬೆಳ್ಳಗೆ ಮೋಷನ್ ಪಾಸ್ ಮಾಡೋದು, ಟಾಯ್ಲೆಟ್ ಬೆಳ್ಳಗೆ ಕಲರ್ ಇಲ್ಲದೆ ಇರುವಂಥ ಮೋಷನು, ಇದರ ಅರ್ಥ ಪಿತ್ತದ ನಾಳ ಬ್ಲಾಕ್ ಆಗಿ ಜಾಂಡಿಸ್ ಬಂದಿದೆ ಅಂತ. ಸೊ ಅದು ಕ್ಯಾನ್ಸರಿಂದ ಇರ್ಬೋದು. ಸೊ ಅದಕ್ಕೆ ಸೂಕ್ತವಾಗಿರೋ ವೈದ್ಯರ ಹತ್ರ ಹೋಗೋದು ಇಂಪಾರ್ಟೆಂಟು. ಪಕ್ಕದಲ್ಲಿರುವ ಇದು ಹಸಿರು ಔಷಧಿ ಕೊಡುವವರು ಅವ್ರ ಹತ್ರ ಎಲ್ಲ ಹೋದರೆ ಕಾಲ ಕಳೆದು ಹೋಗುತ್ತೆ. ಈ cancer ಟ್ರೀಟ್ಮೆಂಟಲ್ಲಿ ಒಂದೊಂದು ನಿಮಿಷನೂ ಇಂಪಾರ್ಟೆಂಟು, ಒಂದೊಂದು ಗಂಟೆನೂ ಇಂಪಾರ್ಟೆಂಟ್. ಸೊ ಕಾಲ ಕಳೆದ್ರೆ ನಿಮಗೆ ಟ್ರೀಟ್ಮೆಂಟ್ ಮಾಡಿ ವಾಸಿ ಆಗುವಂಥ ಚಾನ್ಸಸ್ ಕಮ್ಮಿ ಆಗುತ್ತೆ.